ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. 50ನೇ ವರ್ಷದ ಸುವರ್ಣ ಕರ್ನಾಟಕದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಸಾಗರದ ಕೆಳದಿ ಚೆನ್ನಮ್ಮಾಜಿ ನಾಗರಿಕ ವೇದಿಕೆಯಿಂದ ದಿನಾಂಕ 28 ಶನಿವಾರ ಸಂಜೆ 4:30ಕ್ಕೆ ಸನ್ಮಾನ ಹಾಗೂ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಕಾರ್ಯದರ್ಶಿ ತಾರಾಮೂರ್ತಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಕಾರ್ಯಕ್ರಮದ ಪ್ರಯುಕ್ತ ಜೀ ಕನ್ನಡ ಸರಿಗಮ ಖ್ಯಾತಿಯ ಕಲಾವಿದರಿಂದ ಸಂಗೀತ ಸಂಜೆ ಹಾಗೂ ಕಾಮಿಡಿ ಕಿಲಾಡಿ ಖ್ಯಾತಿಯ ಜಗ್ಗಪ್ಪ ವಾಣಿಗೌಡ ಇವರಿಂದ ಹಾಸ್ಯ ಸಂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸಾಗರ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಉಪಸ್ಥಿತರಿರುವ ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುವ ಪ್ರಮುಖರುಗಳನ್ನು ಗುರುತಿಸಿ ಸನ್ಮಾನಿಸಲಾಗುವುದು ಎಂದು ತಿಳಿಸಿದರು. ಗೋಷ್ಠಿಯಲ್ಲಿ ಕೆಳದಿ ರಾಣಿ ಚೆನ್ನಮ್ಮ ನಾಗರಿಕ ವೇದಿಕೆಯ ಅಧ್ಯಕ್ಷ ಜಿಬಿ ನಾರಾಯಣಪ್ಪ, ಸಂಚಾಲಕ ಚಂದ್ರಪ್ಪ ಎಲ್, ರವೀಂದ್ರ ಸಾಗರ್, ಪ್ರೇಮ್ ಸಿಂಗ್, ಕೇಶವ ಕಾಮತ್, ರಾಜೇಂದ್ರ ಸಿಂಗ್, ಅನ್ವರ್ ಬಾಷಾ, ಫಣಿ, ಶ್ರೀಧರ, ಶಿವಕುಮಾರ್ ಸೇರಿದಂತೆ ಮುಂತಾದವರಿದ್ದರು.
ಏಳು, ಇನ್ನೆರಡು ಅರ್ಧ ಒಟ್ಟು ಒಂದು ಒಂಬತ್ತು ವಾರ್ಡ್ಗಳು ಸೇರಿ ಕೆಳದಿ ರಾಣಿ ಚೆನ್ನಮ್ಮಾಜಿ ನಾಗರಿಕ ವೇದಿಕೆ ಅಂತ ಒಂದು ವೇದಿಕೆಯನ್ನು ಮಾಡಿ
ಹೊಸದಾಗಿ ಮಾಡಿದ್ದಾರೆ.
ಇದರ ಉದ್ಘಾಟನಾ ಸಮಾರಂಭವೂ ಹೌದು. ಅದರ ಜೊತೆಗೆ ಸುವರ್ಣ ಮಹೋತ್ಸವದ ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ 50ನೇ ವರ್ಷದ್ದು. ಅದರ ಪ್ರಯುಕ್ತ ನಾವು ರಾಣಿ ಚೆನ್ನಮ್ಮ ಸರ್ಕಲಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರು ಶಾಸಕರು ಅವರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಜಗ್ಗಪ್ಪ ಮತ್ತು ಪಾಣಿಗೌಡ ಅಂತ, ಹಾಗೆ ಸರಿಗಮಪ ಕಲಾವಿದರು ಜ್ಯೋತಿ ರವಿಪ್ರಕಾಶು, ಶ್ರೀನಾಥ್ ಭಾರದ್ವಾಜು ಮತ್ತು ಶ್ರೀನಿವಾಸ ಶ್ರಾವ್ಯ, ಹೀಗೆ ಹಲವಾರು ಕಲಾವಿದರು ಭಾಗವಹಿಸ್ತಾರೆ. ನಾವು ಈ ವೇದಿಕೆಯನ್ನು ಮಾಡಿರೋ ಕಾರಣ ಏನಪ್ಪ ಅಂದರೆ, ನಮ್ಮ ಈ ಭಾಗದಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ. ನಾವು ಒಂಥರ ಶ್ರೀಲಂಕಾರಾದಂಗೆ ಆಗ್ಬಿಟ್ಟಿದ್ದೀವಿ. ಯಾಕಂದರೆ ಆ ಹೊಳೆಯಿಂದ ಆಚೆ ನಮಗೆ ಒಂದು ರೈಲ್ವೆ ಟ್ರ್ಯಾಕ್ ಇದೆ. ಒಂದು ಹತ್ತಾರು ಬಾರಿ ರೈಲ್ ಬರುತ್ತೆ, ಕ್ಲೋಸ್ ಆಗುತ್ತೆ. ಆಫೀಸಿಗೆ ಹೋಗೋರಿಗೆ, ಸ್ಕೂಲಿಗೆ ಹೋಗೋರಿಗೆ ಭಾಳಷ್ಟು ತೊಂದರೆಗಳಿದೆ. ಇದನ್ನೆಲ್ಲ ಒಬ್ಬೊಬ್ಬರೇ ಹೋಗಿ ನಾವು ಕೇಳಕ್ಕೆ ಹೋದರೆ ಅದು ಯಾವುದೂ ಸಹ ಇದಾಗ್ತಾ ಇಲ್ಲ. ಅದೇ ರೀತಿ ಇಲ್ಲಿ ಮೂಲಭೂತ ಸೌಕರ್ಯದ ಸಮಸ್ಯೆಗಳು ಸಾಕಷ್ಟಿದೆ. ಇಲ್ಲಿ ನಮ್ಮ ಈ ಭಾಗದಲ್ಲಿ ಒಂಥರ ಕಡೆಗಣಿಸ್ದಂಗಾಗಿ. ಹಾಗಾಗಿ ಎಲ್ಲರೂ ಸ್ನೇಹಿತರು ಸಮಾನ ಮನಸ್ಸು ಸೇರಿ ಒಂದು ವೇದಿಕೆ ಮಾಡಿಕೊಂಡು ಒಂದು ವೇದಿಕೆ ಅಡಿನಲ್ಲಿ ಸಾರ್ವಜನಿಕವಾಗಿ ಒಂದು ಕೆಲಸವನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ, ಯಾವುದೇ ರಾಜಕೀಯ ಉದ್ದೇಶ ಇಲ್ಲ.
ಸಮಾನ ಮನಸ್ಕರೆಲ್ಲ ಸೇರಿ ಒಂದು ವೇದಿಕೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಈ ವೇದಿಕೆ ಮೂಲಕ ನಮ್ಮ ಕೈಯಲ್ಲಾದಷ್ಟು ಸಾರ್ವಜನಿಕ ಉದ್ದೇಶಕ್ಕೆ ಏನು ಮೂಲಭೂತ ಸೌಕರ್ಯ ಇರ್ಬೋದು ಅಥವಾ ಏನೋ ಕಷ್ಟ ಸುಖ.
ಇದರ ಸಹಯೋಗದಲ್ಲಿ ನಾವು ಇದೇ ತಿಂಗಳು 28ನೇ ತಾರೀಕರಂದು ಒಂದು ಸನ್ಮಾನ ಮತ್ತು ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದರ ಉದ್ದೇಶ ಇಷ್ಟೇ, ರಾಣಿ ಚೆನ್ನಮ್ಮಾಜಿಯ ಒಂದು ಕಾಲ ಕಾಲಕ್ಕೆ ಅವರ ಹೆಸರನ್ನು ಸಮಾಜದಲ್ಲಿ ಪ್ರಚುರಪಡಿಸ್ತಕ್ಕಂಥದ್ದು ಒಂದು ನಿಟ್ಟಿನಲ್ಲಿ, ಮತ್ತು ಅವರು ರಾಣಿ ಚೆನ್ನಮ್ಮ 1600 ಚಿಲ್ಲರೆ ಇಸ್ವಿಯಲ್ಲಿ 16ನೇ ಶತಮಾನದಲ್ಲಿ ಅವ್ರು ಮಾಡಿರ್ತಕ್ಕಂಥ ಸಾಧನೆ, ಒಬ್ಬ ಮಹಿಳೆಯಾಗಿ ಆ ಸಂಸ್ಥಾನ ಕಟ್ಟಿರ್ತಕ್ಕಂಥದ್ದು ನೋಡಿದರೆ ನಮಗೆಲ್ಲ ಈಗೂ ಕೂಡ ಮೈ ನವಿರು ಅನ್ನಿಸುತ್ತೆ. ಅದನ್ನೇ ಜನಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ. ರಾಣಿ ಚೆನ್ನಮ್ಮ ಬರೇ ಈ ಕಾರ್ಯಕ್ರಮ ಉದ್ದೇಶ ಇಷ್ಟೇ ಅಲ್ಲ, ಆದರೆ ರಾಣಿ ಚೆನ್ನಮ್ಮ ಇತಿಹಾಸ ಚರಿತ್ರೆಯನ್ನು ಸಮಾಜಕ್ಕೆ, ಈಗಿನ ಹೊಸ ಪೀಳಿಗೆಗೆ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸನೂ ಈ ನಮ್ಮ ವೇದಿಕೆ ವತಿಯಿಂದ ನಡೆಯುತ್ತೆ. ಅವರು ನಿಮ್ಗೊಂದು ಸಣ್ಣ ಉದಾಹರಣೆ, ಭಾಳ ಇತಿಹಾಸ ಹೇಳಕ್ಕೆ ಹೋಗೋದಿಲ್ಲ. ಈಗ ರಾಜಾರಾಮನ್ನೇ ಯಾರು ಔರಂಗಜೇಬ್ ಅವರು ಹಿಡಿಯೋಕ್ಕೆ ಪ್ರಯತ್ನ ಪಡ್ತಾರೆ, ಅವ್ರನ್ನ ಹತ ಮಾಡಬೇಕು ಅಂತ.
ಊರಿಗೆ ಸೇವೆ ಸಲ್ಲಿಸ್ತಾರೆ, ಅವರಿಗೂ ಕೂಡ ಸನ್ಮಾನ ಇಟ್ಕೊಂಡಿದ್ದೆ. ಆಮೇಲೆ ಈ ದಾನಿಗಳ ವರ್ಗದಲ್ಲಿ, ಈ ಸಮಾಜದಲ್ಲಿ ದಾನಿಗಳು ಅತಿ ಶ್ರೇಷ್ಠ, ತುಂಬ ದಾನಿಗಳು ಮಾಡ್ತಾರಲ್ಲ, ಅವರಿಗೂ ಕೂಡ ನಮೀಗ ಪೌರಾಯುಕ್ತರು ನಾಗಪ್ಪನವರಿಗೂ ಸನ್ಮಾನ ಇಟ್ಕೊತೀವಿ. ಆಮೇಲೆ ಇಲ್ಲಿನ ನಮ್ಮ ರಾಜೇಶ್ ಬಿಡಿ ಮಾಲೀಕರು ಮೊಹಮ್ಮದ್ ಸಾಬ್ರಿಗೂ ಸನ್ಮಾನ ಇಟ್ಕೊಂಡಿದ್ದೀವಿ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಸುಮಾರು 5ರಿಂದ 6 ಜನರಿಗೆ ಸನ್ಮಾನ ಇಟ್ಕೊಂಡಿದ್ದೀವಿ ವೇದಿಕೆಯಿಂದ. ಹಾಗೆ ಚಂದ್ರಪ್ಪನವರು ಹೇಳಿದಂಗೆ ಬಡವರಿಗೆ ಮತ್ತೆ ಎಲ್ಲ ವರ್ಗದವರಿಗೂ ಈಗ ಗೃಹಲಕ್ಷ್ಮಿ ಸರ್ಕಾರದ ಅನೇಕ ಯೋಜನೆಗಳಿದ್ದಾವೆ ಮತ್ತು ಕೆಲವೊಂದು ಸಮಸ್ಯೆಗಳಿದ್ದಾವೆ. ಅವು ನೇರವಾಗಿ ಕೆಲವರು ಬ್ಯಾಂಕಿಗೆ ಅಲ್ಲಿ ಇಲ್ಲಿ ಅದಕ್ಕೆ ಹೋದ್ರೂ ಅವ್ರ ಕೆಲಸ ಆಗೋದಿಲ್ಲ. ಹಾಗಾಗಿ ನಮ್ಮ ವೇದಿಕೆಯ ಮುಖಾಂತರ ನಾವು ಅದನ್ನು ಮಾಡಿಕೊಡ್ತೀವಿ. ಹಾಗಾಗಿ ಅದಕ್ಕೆ ಇದೊಂದು ಅವತ್ತಿನ ಉದ್ಘಾಟನೆ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಎಲ್ಲ ಪಕ್ಷಾತೀತವಾಗಿದ್ದೀವಿ.